ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಈಗಾಗಲೇ ಎಲ್ಲರೂ ಕೂಡ ತಾವು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನು ಸಲ್ಲಿಸ್ತಾ ಇರ್ತೀರಾ. ಈಗಾಗಲೇ ಅರ್ಜಿಗಳನ್ನು ಸಲ್ಲಿಸಿದವರು ಮತ್ತು ಅರ್ಜಿಗಳನ್ನು ಸಲ್ಲಿಸಬೇಕಾಗಿದ್ದವರು ಎಲ್ಲರೂ ಕೂಡ ತಾವೆಲ್ಲ ಸಿದ್ಧತೆಗಳಲ್ಲಿ ತೊಡಗಿದ್ದೀರಾ ಅಂತ ಹೇಳಿ ನಾವು ಭಾವಿಸ್ತೀವಿ. ಸ್ನೇಹಿತರೆ, ಈ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಾವು ತಡ ಮಾಡದೇನೆ ಈಗಲೇ ಕೂಡಲೇ ಯಾರೆಲ್ಲ ಡಿ ಎಡ್ ಮತ್ತು ಬಿ ಎಡ್ ಆಗಿದೆ ಅವರೆಲ್ಲರೂ ಕೂಡ ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡನ್ನು ಅಪ್ಲೈ ಮಾಡಿ ತಾವೆಲ್ಲರೂ ಕೂಡ ಶಿಕ್ಷಕರಾಗಬೇಕು ಅಂತ ಹೇಳಿದರೆ ಈ ಟಿ ಇ ಟಿ ಪರೀಕ್ಷೆ ಅಂತಕ್ಕಂಥದ್ದು ಒಂದು ಕಡ್ಡಾಯ ಆಗಿರುತ್ತೆ. ಹಾಗೆಯೇ ಈ ಟಿ ಇ ಟಿ ಪರೀಕ್ಷೆಯನ್ನು ಪಾಸಾದ ನಂತರ ಯಾವೆಲ್ಲ ಹುದ್ದೆಗಳಿಗೆ ನಾವು ಅರ್ಹರಾಗ್ತೀವಿ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ. ಅದರ ಜೊತೆಗೆ ಹಾಗೆಯೇ ಈ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಏನು ಪ್ರಮಾಣ ಪತ್ರವನ್ನು ನೀಡ್ತಾರೆ, ತಾವು ಎಲಿಜಿಬಲ್ ಆಗಿದ್ದರೆ ಪತ್ರಿಕೆ ಒಂದಾಗಿರ್ಬೋದು, ಹಾಗೆಯೇ ಪತ್ರಿಕೆ ಎರಡಾಗಿರ್ಬೋದು. ಈ ಎಲ್ಲ ಟಿ ಇ ಟಿ ಪರೀಕ್ಷಾ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಮಾನ್ಯತೆ ಎಷ್ಟು ವರ್ಷಗಳವರೆಗೆ ಇರುತ್ತೆ ಅಂತಕ್ಕಂತಹ ಒಂದು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ವಿವರವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ತಾವೆಲ್ಲರೂ ಕೂಡ ಟಿ ಇ ಟಿ ಪರೀಕ್ಷೆಯನ್ನು ಪತ್ರಿಕೆ ಒಂದು ಹಾಗೂ ಪತ್ರಿಕೆ ಎರಡು ಅಂತ ಹೇಳಿ ಈಗಾಗಲೇ ಆಲ್ರೆಡಿ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಹಾಕ್ತಾ ಇರ್ತೀರ. ಇದರಲ್ಲಿ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ತಾವು ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗಬಹುದು. ಪತ್ರಿಕೆ ಒಂದನ್ನು ಯಾರೆಲ್ಲ ತಾವು ಪಾಸ್ ಆಗ್ತೀರಾ, ಹಾಗೆಯೇ ಪತ್ರಿಕೆ ಎರಡರಲ್ಲಿ ಯಾರೆಲ್ಲ ತಾವು ಎಲಿಜಿಬಲ್ ಆಗ್ತೀರಾ ಅವರೆಲ್ಲರೂ ಕೂಡ ಆರರಿಂದ ಎಂಟನೇ ತರಗತಿಯ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗುವ ಒಂದು ಅವಕಾಶ ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತೆ. ಹಾಗೆಯೇ ಇನ್ ಕೇಸ್ ಈಗ ಖಾಸಗಿ ಶಾಲೆಗಳು ಹಾಗೂ ಅನುದಾನಿತ ಶಾಲೆಗಳಿಗೆ ಯಾವ ಥರ ಇರುತ್ತೆ ಅಂತ ಹೇಳಿ ಇದ್ರ ಬಗ್ಗೆ ನಾವು ನೋಡೋಣ. ತಾವಿಲ್ಲಿ ನೋಡ್ತಾ ಇದ್ದೀರಾ, ಅನ್ವಯತೆ ಅಂತ ಹೇಳಿದೆ. ಇಲ್ಲಿ ಪ್ರಮುಖವಾಗಿ ನಿರ್ದಿಷ್ಟವಾಗಿ ಹೇಳೇ ಬಿಟ್ಟಿದ್ದಾರೆ ಏನಂತ ಹೇಳಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯ ಸರ್ಕಾರಿ ಅಥವಾ ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡುತ್ತಿರುವ ಶಾಲೆಗಳು ಹಾಗೂ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಿಗೆ ಅನ್ವಯ ಆಗುತ್ತೆ. ಟಿ ಇ ಟಿ ಪರೀಕ್ಷೆ ಪಾಸಾದ ನಂತರ ತಾವು ಸರ್ಕಾರಿ ಶಾಲಾ ಶಿಕ್ಷಕರು ಆಗದೇ ಇದ್ದರೆ ನಿರಾಶರಾಗುವ ಅವಶ್ಯಕತೆ ಇಲ್ಲ. ತಮ್ಮೆಲ್ಲರಿಗೂ ಕೂಡ ಅನುದಾನಿತ ಶಾಲೆಗಳು ಹಾಗೂ ಅನುದಾನ ರಹಿತ ಶಾಲೆಗಳಲ್ಲೂ ಸಹ ಈ ಒಂದು ಟಿ ಇ ಟಿ ಪರೀಕ್ಷೆಯ ಪ್ರಮಾಣ ಪತ್ರ ಮಾನ್ಯತೆ ಇರುತ್ತೆ ಅಂತಕ್ಕಂತಹ ಒಂದು ಅಂಶವನ್ನು ಇಲ್ಲಿ ಸ್ಪಷ್ಟಪಡಿಸಲಾಗಿದೆ ಸ್ನೇಹಿತರೆ. ಹಾಗೆಯೇ ಈ ಯಾರೆಲ್ಲ ತಾವು ಟಿ ಇ ಟಿ ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗ್ತೀರಾ ಅವರಿಗೆಲ್ಲ ಈ ಟಿ ಇ ಟಿ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂಥ ಮಾನ್ಯತೆ ಎಷ್ಟಿರುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದ ಮಾನ್ಯತೆ ಅನ್ನೋದು ಆಯಾ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನು ಹೊಂದಿರುತ್ತೆ ಅಂತಕ್ಕಂಥ ಒಂದು ಅಂಶವನ್ನು ಇಲ್ಲಿ ಕೊಡಲಾಗಿದೆ. ಅಂದರೆ ಮುಂಚೆ ಎಲ್ಲ ಟಿ ಇ ಟಿ ಪರೀಕ್ಷೆ ಯಾರೆಲ್ಲ ತಾವು ಎಲಿಜಿಬಲ್ ಆಗ್ತೀರಾ ಅವರಿಗೆ ಆರರಿಂದ ಏಳು ವರ್ಷಗಳ ಒಂದು ಸರ್ಟಿಫಿಕೇಟ್ ವ್ಯಾಲಿಡ್ ಇರ್ತಾ ಇತ್ತು. ಆದರೆ ಇತ್ತೀಚಿನ ಒಂದು ಬೆಳವಣಿಗೆಯಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಯಲ್ಲಿ ಯಾರೆಲ್ಲ ತಾವು ತೇರ್ಗಡೆ ಆಗ್ತೀರಾ ಅವರಿಗೆಲ್ಲರಿಗೂ ಕೂಡ ಪ್ರಮಾಣ ಪತ್ರವನ್ನು ಇಶ್ಯೂ ಮಾಡಲಾಗುತ್ತೆ. ಆ ಪ್ರಮಾಣ ಪತ್ರದ ವ್ಯಾಲಿಡಿಟಿ ಬಂದುಬಿಟ್ಟು ಲೈಫ್ ಟೈಮ್ ಇರುತ್ತೆ, ಅಂದರೆ ಜೀವಿತಾವಧಿವರೆಗೆ. ಹಾಗಾಗಿ ತಾವೆಲ್ಲರೂ ಕೂಡ ಒಂದು ಅತಿ ದೊಡ್ಡವಾದ ಅವಕಾಶವನ್ನು ಈಗ ಇನ್ನೇನು ಇನ್ನಷ್ಟೇ ದಿನಗಳಲ್ಲಿ ಒಂದು ಶಿಕ್ಷಕರ ಅಧಿಸೂಚನೆಗಳು ಹೊರಡ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಡಿ ಎಡ್ ಹಾಗೂ ಬಿ ಎಡ್ ವಿದ್ಯಾರ್ಹತೆಯನ್ನು ಯಾರೆಲ್ಲ ಹೊಂದಿದ್ದೀರಿ, ದಯಮಾಡಿ ತಾವು ಟಿ ಇ ಟಿ ಪರೀಕ್ಷೆಗೆ ಅಪ್ಲೈ ಮಾಡಿ. ಕೇವಲ ಅಪ್ಲೈ ಮಾಡಿ ಕೂತ್ರೆ ಆಗೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ನಿರ್ದಿಷ್ಟವಾದ ತಾವು ಟೈಮ್ ಟೇಬಲನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಯಾವ್ಯಾವ ಥರ ತಾವು ಸಿಲೆಬಸ್ಸನ್ನು ಕೊಟ್ಟಿರ್ತಾರೆ ಅದರ ಪ್ರಕಾರ ತಾವು ನಿಜಕ್ಕೂ ಕೂಡ ಅಧ್ಯಯನ ಮಾಡಿದ್ದೇ ಆದರೆ ಈ ಟಿ ಇ ಟಿ ಪರೀಕ್ಷೆಯನ್ನು ತಾವು ತೇರ್ಗಡೆ ಹೊಂದಿ ನಂತರ ಬರ್ತಕ್ಕಂಥ ಸರ್ಕಾರಿ ಶಾಲೆಯ ಶಿಕ್ಷಕರ ಒಂದು ನೇಮಕಾತಿ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪರೀಕ್ಷೆಯನ್ನು ಬರೆದು ಅದರಲ್ಲೂ ಕೂಡ ತೇರ್ಗಡೆಯಾದರೆ ತಾವೆಲ್ಲರೂ ಕೂಡ ಸರ್ಕಾರಿ ಶಾಲೆಯ ಒಂದರಿಂದ ಐದನೇ ತರಗತಿ ಶಿಕ್ಷಕರು ಹಾಗೂ ಆರರಿಂದ ಎಂಟನೇ ತರಗತಿಯ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗ್ತೀರಿ ಅಂತ ಹೇಳಿ ಹೇಳ್ತಾ, ಈ ವಿಡಿಯೋ ತಾವು ನೋಡಿದರೆ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.